Hi everyone, welcome back to my channel. 9ನೇ ತರಗತಿಯ ಮೊದಲನೇ ಅಧ್ಯಾಯ ಸಂಖ್ಯಾ ಪದ್ಧತಿಯಲ್ಲಿ √3.5ನ್ನು ರೇಖಾಗಣಿತೀಯವಾಗಿ ಕಂಡುಹಿಡಿಯುವುದು. ಈಗ √3.5ನ್ನು ರೇಖಾಗಣಿತವನ್ನು ಯೂಸ್ ಮಾಡಿ, ಅಂದರೆ ರೇಖಾಖಂಡಗಳನ್ನು ಎಳೆದು ಹೇಗೆ ಕಂಡುಹಿಡಿಯೋದು, √3.5 ಬೆಲೆಯನ್ನು ಕಂಡುಹಿಡಿಯೋದು ಹೇಗೆ ಅಂತ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡ್ಕೋಬೇಕು. 3.5 ಇದೆ ಅಂದರೆ 3.5ನ್ನು ಸ್ಕೇಲಲ್ಲಿ ಏನು ಮಾಡ್ಕೋಬೇಕು, ಮೆಸರ್ ಮಾಡಿಕೊಂಡು ನಾವಿಲ್ಲಿ ಕನ್ಸ್ಟ್ರಕ್ಷನ್ ರೇಖಾಖಂಡವನ್ನು ರಚನೆ ಮಾಡ್ಕೋಬೇಕು. ಎಷ್ಟು ಮಾಡ್ಕೋಬೇಕು? 3.5. ಓಕೆ, ಸೊ ನೋಡಿ ಕರೆಕ್ಟಾಗಿ 3.5. ಓಕೆ, ಸೊ 3.5 ರೇಖಾಖಂಡವನ್ನು ರಚನೆ ಮಾಡಿ ಇದಕ್ಕೆ AB ಅಂತ ಹೆಸರು ಕೊಡಿ. ಓಕೆ, ಸೊ AB ಅಂತ ಹೆಸರು ಕೊಟ್ಟಾಗಿ ಮೇಲೆ ಏನು ಮಾಡಬೇಕು, ಬಿ ಇಂದ 1 ಸೆಂಟಿಮೀಟರ್, ಬಿ ಇಂದ 1 ಸೆಂಟಿಮೀಟರ್ ಮಾನವನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಿ ಬರ್ಕೋಬೇಕು. ಎಷ್ಟು? 1 ಸೆಂಟಿಮೀಟರ್. ಎಷ್ಟು? ಕೇವಲ 1 ಸೆಂಟಿಮೀಟರ್. ಓಕೆ, ಬಿ ಇದಕ್ಕೆ ಸಿ ಅಂತ ಹೆಸರು ಕೊಡಿ. ಅವ್ರು ಕೊಟ್ಟಿದ್ದೆಷ್ಟು? 3.5. 3.5 ರೇಖಾಖಂಡವನ್ನು ರಚನೆ ಮಾಡ್ಕೊಂಡಿದ್ದೀವಿ. ಸೊ ಅಲ್ಲಿಂದ ಮುಂದೆ 1 ಸೆಂಟಿಮೀಟರ್, ಬಿ ಇಂದ ಸಿಗೆ 1 ಸೆಂಟಿಮೀಟರ್ ಇರ್ತೈತಿ. ಓಕೆ, ಸೊ ಇದಿಷ್ಟು 3.5, ಇದು 1 ಸೆಂಟಿಮೀಟರ್ ಇರ್ತೈತಿ. ಓಕೆ, ಈಗ ಏನು ಮಾಡಬೇಕಪ್ಪ ಅಂದರೆ ಎ ಮತ್ತು ಸಿ ಕರೆಕ್ಟಾಗಿ ನೋಡ್ಕೊಳ್ರಿ. ಎ ಇಂದ ಸಿಗೆ ಲಂಬಾರ್ಧಕವನ್ನು ರಚನೆ ಮಾಡ್ಕೋಬೇಕು. ಲಂಬಾರ್ಧಕ ಅಂತಂದರೆ ಬೈಸೆಕ್ಟರ್ ಅಂತ ಕರಿತೀವಿ. ಅದನ್ನ ಹೆಂಗೆ ರಚನೆ ಮಾಡ್ಕೋಬೇಕು ಅಂದರೆ ಎ ಸಿಯ ಮುಕ್ಕಾಲು ಭಾಗ ನೋಡಿ, ಮುಕ್ಕಾಲು ಭಾಗ ಎ ಸಿಯಿಂದ ಏನು ತಗೋಬೇಕು, ಮುಕ್ಕಾಲು ಭಾಗ ತಗೊಂಡು ಸಿ ಪಾಯಿಂಟಲ್ಲಿ ಇಟ್ಕೊಂಡು ಮೇಲೆ ಒಂದು ಆರ್ಕ್ ಕಂಸವನ್ನು, ಕೆಳಗೆ ಒಂದು ಕಂಸವನ್ನು ರಚನೆ ಮಾಡ್ಕೋಬೇಕು. ಮತ್ತು ಎ ಮೇಲೆ ಇಟ್ಟು ಆ ಕಂಸ ಎಳೆದಿರ್ತೀವಲ್ಲ ಅದರಲ್ಲಿ ಕಟ್ಟಾಗೋ ರೀತಿಯಾಗಿ ಇನ್ನೊಂದು ಕಂಸನ ಎಳ್ಕೋಬೇಕು. ಇದನ್ನು ಲಂಬಾರ್ಧಕ ಅಂತ ಹೇಳ್ತೀವಿ. ಇದನ್ನು ಲಂಬಾರ್ಧಕ ಅಂತ ಹೇಳಿ ಕರಿತೀವಿ. ಕರೆಕ್ಟಾಗಿ ರಚನೆ ಮಾಡ್ಕೋಬೇಕು. ಆಯಿತಾ? ಲಂಬಾರ್ಧಕ ರಚನೆ ಮಾಡಿದ್ವಿ. ಈಗ ಏನೇನು ಮಾಡಿದ್ವಿ ಹೇಳಿ? ಎ ಇಂದ ಬಿಗೆ 3.5 ಸೆಂಟಿಮೀಟರ್ ಅವ್ರು ಎಷ್ಟು ಕೊಟ್ಟಿದ್ದಾರೆ, 3.5 ಸೆಂಟಿಮೀಟರ್ ರೇಖಾಖಂಡ ರಚನೆ ಮಾಡಿ ಬಿ ಇಂದ 1 ಸೆಂಟಿಮೀಟರನ್ನು 1 ಸೆಂಟಿಮೀಟರ್ ಎಕ್ಸ್ಟ್ರಾ ಎಕ್ಸ್ಟೆಂಡ್ ಮಾಡ್ಕೊಂಡ್ವಿ. ಮಾಡಿಕೊಂಡು ಎ ಸಿ ತಗೊಂಡು ಮುಕ್ಕಾಲು ಭಾಗ, ಎ ಸಿಯ ಮುಕ್ಕಾಲು ಭಾಗ, ಕೈವಾರದಿಂದ ಎ ಸಿಯ ಮುಕ್ಕಾಲು ಭಾಗ ತಗೊಂಡು ಎ ಮತ್ತು ಸಿ ನೆನ್ಪಿಟ್ಕೊಳ್ರಿ. ಎಲ್ಲರೂ ಬಿ ಮಾಡಿ ಮಿಸ್ಟೇಕ್ ಮಾಡ್ತೀರಾ, ಬಿಗೆ ಇಟ್ಕೊಂಡು ಕಟ್ ಮಾಡಿ ಮಾಡಿ ಮಿಸ್ಟೇಕ್ ಆಗುತ್ತೆ. ನಾವು ಬಿಗೆ ಇಟ್ಕೋಬಾರ್ದು. ಎ ಮತ್ತು ಸಿಗಳ ನಡುವೆ ಮುಕ್ಕಾಲು ಭಾಗ ತಗೊಂಡು ಎ ಮತ್ತು ಸಿ ಪಾಯಿಂಟಲ್ಲಿ ಇಟ್ಕೊಂಡು ಒಂದು ಕೋನಾರ್ಧಕವನ್ನು, ಸಾರಿ, ಲಂಬಾರ್ಧಕವನ್ನು, ಲಂಬಾರ್ಧಕ ಅಂದರೆ AC ರೇಖೆಯನ್ನು ಅರ್ಧ ಕರೆಕ್ಟಾಗಿ ಕಟ್ ಮಾಡಬೇಕು. ನಡುವು ಲೈನಿಗೆ ಕಟ್ ಆಗ್ಬೇಕು. AC ಅನ್ನೋ ರೇಖಾಖಂಡ ಐತಲ್ಲ, ಇದು ಅರ್ಧಕ್ಕೆ ಕಟ್ ಆಗಬೇಕು. ಅದಕ್ಕೆ ಏನಂತ ಕರಿತೀವಿ? ಲಂಬಾರ್ಧಕ ಅಂತ ಕರಿತೀವಿ. ಕಟ್ ಆಗಿ ಮೇಲೆ ನೆಕ್ಸ್ಟ್ ಎ, ಇದಕ್ಕೆ ಓ ಅಂತ ಹೆಸರು ಕೊಡಬೇಕು. ಇದಕ್ಕೆ ಏನಂತ ಹೆಸರು ಕೊಡಿ? ಓ ಅಂತ ಹೆಸರು ಕೊಡಿ. ಈಗ AO ಕರೆಕ್ಟಾಗಿ ನೋಡ್ಕೊಳ್ರಿ. ಈಗ ಏನು ಮಾಡ್ಬೇಕು ನೆಕ್ಸ್ಟು? AO ಅಳತೆಯನ್ನು ತಗೊಂಡು ಸೊ ಓ ಮೇಲೆ ಇಟ್ಕೋಬೇಕು. ಓ ಮೇಲೆ ಇಟ್ಕೊಂಡು ಏನು ಮಾಡಬೇಕು? ಈಗ ಒಂದು ಅರ್ಧ ಇದನ್ನು ತಗೊಳ್ರಿ, ಅರ್ಧ ವೃತ್ತವನ್ನು ತಗೊಳ್ರಿ. ಏನು ಹೇಳಿ? ಅರ್ಧ ವೃತ್ತ. ಓಕೆ, ಸೊ ಅರ್ಧ ವೃತ್ತವನ್ನು ತಕ್ಕೊಂಡಿದ್ದೀವಿ ಅಲ್ವಾ? ಓಕೆ, AO ಅಳತೆ ತಗೊಂಡು ಓ ಮೇಲೆ ಇಟ್ಕೊಂಡು ಅರ್ಧ ವೃತ್ತವನ್ನು ತಗೊಂಡಿದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಬಿಗೆ ಒಂದು ಲಂಬಾರ್ಧಕವನ್ನು ರಚನೆ ಮಾಡ್ಕೋಬೇಕು. ಲಂಬಾರ್ಧಕ ರಚನೆ ಮಾಡ್ಕೋಬೇಕಪ್ಪ ಅಂತಂದರೆ ನಾವು ಕೋನಮಾಪಕವನ್ನು ಯೂಸ್ ಮಾಡಿ ರಚನೆ ಮಾಡ್ಕೋಬೋದು. ಇಲ್ಲ ಅಂದರೆ ಕೈವಾರದಿಂದ ಏನು ಮಾಡಬೇಕು? ಸೊ ಇಲ್ಲಿ ನೋಡಿ, ಇಲ್ಲಿಟ್ಕೊಂಡು ಒಂದು ಅರ್ಧ ಸರ್ಕಲನ್ನು ತಗೋದು, ಇಲ್ಲಿ ಒಂದು ಕಟ್ಟು, ಇಲ್ಲೊಂದು ಕಟ್ ಮಾಡಿ ನಾವೇನು ಹೇಳಿದ್ನಲ್ಲ ನಾನು 90 ಡಿಗ್ರಿ ಹೆಂಗೆ ರಚನೆ ಮಾಡ್ಕೋಬೇಕು, ಯೂಸಿಂಗ್ ಕೈವಾರವನ್ನು ಯೂಸ್ ಮಾಡಿ ಹೆಂಗೆ ಮಾಡಬೇಕು ಅಂತ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಗೊತ್ತಿಲ್ಲ ಅಂದರೆ ಅದು ನೋಡಿ. ಸೊ ಈಗ ಇಲ್ಲ ಅದ್ರಾಗೂ ಮಾಡ್ಕೋಬೋದು, ಇಲ್ಲ ಕೋನಮಾಪಕ ಪ್ರೊಟ್ಯಾಕ್ಟರ್ ಅನ್ನು ಕೋನಮಾಪಕವನ್ನು ಕೂಡ ಯೂಸ್ ಮಾಡಿ ನಾವು ಲಂಬಾರ್ಧಕ ರಚನೆ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ರಿ, ಬಿ ಮೇಲೆ ಇರುವ ಹಾಗೆ ಈ ಮಧ್ಯದ 90 ಡಿಗ್ರಿ ಅನ್ನೋದು ಇದ್ರ ಮೇಲೆ ಇರಬೇಕು, ಬಿ ಮೇಲೆ ಇರಬೇಕು. ಬಿ ಮೇಲೆ ಇರುವ ಹಾಗೆ ಸೊ 90 ಡಿಗ್ರಿಗೆ ಗುರ್ತು ಮಾಡ್ಕೋಬೇಕು. ಓಕೆ, ಸೊ ಗುರ್ತು ಮಾಡಿಕೊಂಡು ಬಿ ಇಂದ ಲಂಬಾರ್ಧಕವನ್ನು ರಚನೆ ಮಾಡ್ಕೋಬೇಕು. ಲೈನನ್ನು ಎಳೀರಿ. ಓಕೆ, ಸೊ ಇದೆಷ್ಟಾಯಿತು? 90 ಡಿಗ್ರಿ ಆಯಿತು. ಆಯಿತಾ? ಸೊ ಈ 90 ಡಿಗ್ರಿ ಇದು ಎಲ್ಲಿ ಕಟ್ಟಾಗಿತ್ತಲ್ಲ ಈ ಪಾಯಿಂಟಿಗೆ ಪಿ ಅಂತ ಹೆಸರು ಕೊಡಿ. ಪಿ ಅದು ಅರ್ಧ ಸರ್ಕಲ್ ಇಲ್ಲಿ ಕಟ್ಟಾಗಿರೋ ಪಾಯಿಂಟಿಗೆ ಪಿ ಅಂತ ಹೆಸರು ಕೊಡಿ. ಹೆಸರು ಕೊಟ್ಟಾಗಿ ಮೇಲೆ ಸಿ ಇಂದ ಏನು ಮಾಡಿ ಒಂದೊಂದು ಸೆಂಟಿಮೀಟರ್ಗೆ ಗುರ್ತು ಮಾಡ್ಕೊತ ಹೋಗಿ. ಸಿ ಇಂದ ಒಂದೊಂದು ಸೆಂಟಿಮೀಟರ್ಗೆ. ಓಕೆ, ಇಲ್ಲಿ ನೋಡಿ, 1 2 3 ಅಂದರೆ ಬಿ ಇಂದ ಸಿಗೆ 1 ಸೆಂಟಿಮೀಟರ್ ಇರ್ತೈತಿ. ಬಿ ಇಂದ ಸಿಗೆ ಎಷ್ಟು ಇರ್ತೈತಿ? 1 ಸೆಂಟಿಮೀಟರ್ ಇರ್ತೈತಿ. ಇಲ್ಲಿ ಇದು 2 ಆಗುತ್ತೆ, ಇದು 3 ಆಗುತ್ತೆ, ಇದು 4 ಸೆಂಟಿಮೀಟರ್ ಇರ್ತೈತಿ. ಸೊ ಗುರ್ತು ಮಾಡಿ ಒಂದು ರೇಖೆಯನ್ನು ಎಳ್ಕೊಳ್ರಿ ಈ ರೀತಿ. ಓಕೆ, ಸೊ ಹೇಳ್ಕೊಂಡಿದ್ದೀರಲ್ಲ. ಈಗ ಏನು ಮಾಡಬೇಕಪ್ಪ ಅಂದ್ರೆ ಬಿ ಮತ್ತು ಪಿ ಅನ್ನು ಅಳತೆ ತಗೊಳ್ರಿ. ಬಿ ಮೇಲೆ ಇಟ್ಕೊಂಡು ಪಿ ಎಲ್ಲಿ ಕಟ್ಟಾಗಿರುತ್ತಲ್ಲ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಅಲ್ಲಿ. ಓಕೆ, ಇಷ್ಟು ಅಳತೆಯನ್ನು ತಗೊಳ್ಳಿ. ಕರೆಕ್ಟಾಗಿ ನೋಡಿ, ಪಿ ಪಾಯಿಂಟಲ್ಲೇ ತಗೋಬೇಕು. ತೊಗೊಂಡಿದ್ದೀನಿ. ಬಿ ಇಂದ ಪಿಗೆ ಕರೆಕ್ಟಾಗಿ ಅಳತೆ ತೊಗೊಂಡಿದ್ದೀನಿ. ಓಕೆ, ಸೊ ತೊಗೊಂಡು ಏನು ಮಾಡಬೇಕಪ್ಪ ಅಂತ ಅಂದರೆ ಇಲ್ಲಿಂದ ಲೈನ್ ಮೇಲೆ ಕಟ್ಟಾಗೋ ರೀತಿ ಮಾಡ್ಕೋಬೇಕು.
ಓಕೆ, ಸೊ ಏನು ಕಟ್ ಆಯ್ತಲ್ಲ ನೋಡಿ, 2 ಇರೋದು ಇಲ್ಲಿ, ನಮ್ಮ ಲೈನ್ ಬಂದಿರೋದು ಇಲ್ಲಿ. ಓಕೆನಾ? ಸೊ ಹಾಗಾಗಿ ಇದನ್ನು ನಾವೇನಂತ ಕರಿತೀವಿ? √3.5. ಓಕೆ, √3.5 ಎಲ್ಲಿ ಬರುತ್ತೆ? ಇಲ್ಲಿ, ಅಂದರೆ 1 ಪಾಯಿಂಟ್ ಸಮಥಿಂಗ್ ಮೇಲೆ ಆಗುತ್ತೆ. ಸೊ ಇಲ್ಲಿಂದ ಇಲ್ಲಿ ನೋಡಿ, 1 1 1.1 1.2 1.3 1.4 1.8 9 10 ಅಂದರೆ 2 ಆಗುತ್ತೆ. 2 ಇನ್ನೂ ಟಚ್ ಆಗಿಲ್ಲ, ಕರೆಕ್ಟಾಗಿ ನೋಡಿ, 2 ಇಲ್ಲೇನು ಟಚ್ ಆಗಿಲ್ಲ ಅಂದರೆ ಪೂರ್ತಿ 2 ಆಗಿಲ್ಲ, ಅರ್ಥ ಆಗೈತಾ? 2ಗೆ ಟಚ್ ಆಗಿಲ್ಲ. ಸೊ 2ಗಿಂತ ಒಂಚೂರು ಒಳಗಿದ್ದಾನೆ. ಓಕೆನಾ? ಸೊ ಹಾಗಾಗಿ 2ಗಿಂತೂ ಒಳಗೆ ಇದೆ. ಸೊ ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಅರ್ಥ ಆಗೈತೆ ಅಂದ್ಕೊಂಡಿದ್ದೀನಿ. ಸಂಖ್ಯಾ ರೇಖಾಗಣಿತೀಯವಾಗಿ √3.5 ಹೆಂಗೆ ರಚನೆ ಮಾಡೋದು ಅಂಥೇಳಿ ಸೊ ಹೇಳಿದ್ದೀನಿ. ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಸೊ ಇಲ್ಲಿ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ರಿ, ಪೆನ್ಸಿಲನ್ನು ಶಾರ್ಪ್ ಮಾಡ್ಕೊಳ್ರಿ, ಡಯಾಗ್ರಾಮನ್ನು ತುಂಬ ನೀಟಾಗಿ ತೆಗಿಬೇಕು. ಕಚ್ಚಾ ಬಿಚ್ಚಿ ಕಚ್ಚಾ ಬಿಚ್ಚಿ ಅಳಿಸೋದು ಮಾಡೋದು ಮಾಡಬೇಡಿ. ಓಕೆ, ಪೆನ್ಸಿಲ್ ಶಾರ್ಪಾಗಿ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ, ಒಂದು ಪಾಯಿಂಟು ಆ ಕಡೆ ಈ ಕಡೆ ಹೋಗಲ್ಲ. ಸೊ ಈಗ ನಾವೇನು ಮಾಡಬೇಕು, √3.5 ಹೇಳಿರೋದ್ರಿಂದ, ಸೊ √3.5 ಲೆಕ್ಕ ಇರೋದ್ರಿಂದ ನಾವು 3.5 ರೇಖಾಖಂಡವನ್ನು ರಚನೆ ಮಾಡ್ಕೊಂಡಿದ್ದೀನಿ. ಓಕೆ, ಎ ಇಂದ ಬಿಗೆ 3.5 ಸೆಂಟಿಮೀಟರ್ ರಚನೆ ಮಾಡಿ, ಬಿ ಇಂದ 1 ಸೆಂಟಿಮೀಟರ್ ಅಳತೆ ತಗೊಂಡು ಗುರುತು ಮಾಡಿ ಸಿ ಅಂತ ಕೊಟ್ಟಿದ್ದೀನಿ. ಅದಾಗಿ ಮೇಲೆ ಕೈವಾರವನ್ನು ತಗೊಂಡು ಎ ಸಿ ಎಲ್ಲರೂ ನೋಡ್ಕೊಳ್ರಿ, ಎ ಬಿಗೆ ಮಾಡಿಬಿಡ್ತಾರೆ ಎಲ್ಲರೂ, ಎ ಬಿಗೆ ಮಾಡಬಾರ್ದು, ಎ ಸಿಗೆ. ಎ ಇಂದ ಸಿ ನಡುವೆ ಮುಕ್ಕಾಲು ಭಾಗ, ಅಂದಾಜು ಮುಕ್ಕಾಲು ಭಾಗ ತಗೊಂಡು ಒಂದು ಲಂಬಾರ್ಧಕವನ್ನು ರಚನೆ ಮಾಡ್ಕೋಬೇಕು. ಎ ಮತ್ತು ಸಿಗೆ ಇಟ್ಕೊಂಡು ಈ ಥರ ಸಿ ಪಾಯಿಂಟಲ್ಲಿ ಇಟ್ಕೊಂಡು ಮೇಲೆ ಕೆಳಗೆ, ಮತ್ತು ಎಗೆ ಇಟ್ಕೊಂಡು ಮೇಲೆ ಕೆಳಗೆ ಕಟ್ಟಾಗುತ್ತೆ ಒಂದು ಪಾಯಿಂಟಲ್ಲಿ. ಅದಕ್ಕೆ ಲಂಬಾರ್ಧಕ ರಚನೆ ಮಾಡ್ಕೊಂಡ್ವಿ. ಲಂಬಾರ್ಧಕ ರಚನೆ ಆಗಿ ಮೇಲೆ ಎ ಒ ಅಳತೆ ತೊಗೋಬೋದು, ಎ ಒನಾರ ತೊಗೋಬೋದು ಅಥವಾ ಒ ಬಿ ತೊಗೋಬೋದು. ಒ ಬಿ ತಗೊಂಡ್ರೆ ಕನ್ಫ್ಯೂಷನ್ ಆಗುತ್ತೆ, ಮುಂದೆ ಸಿ ಇರೋದ್ರಿಂದ ನಿಮಗೆ ತಗೊಳೋದು ಕನ್ಫ್ಯೂಷನ್ ಆಗ್ಬೋದು. ಅಂದರೆ ಸಿ ತೊಗೋಬೇಕೋ ಬಿ ತೊಗೋಬೇಕೋ ಆಗುತ್ತೆ. ಸೊ ಹಾಗಾಗಿ ಎ ಮತ್ತು ಓ ಕರೆಕ್ಟಾಗಿ ನೋಡ್ಕೊಳ್ರಿ. ಎ ಮತ್ತು ಓ ಕರೆಕ್ಟ್ ಅಳತೆ ತೊಗೊಂಡು ಓನಲ್ಲೇ ಇಟ್ಕೊಂಡು ಒಂದು ಅರ್ಧ ವೃತ್ತವನ್ನು ರಚನೆ ಮಾಡಿರಿ. ಅರ್ಧ ವೃತ್ತ ರಚನೆ ಮಾಡಿದ್ವಾಯ್ತಲ್ಲ. ನೆಕ್ಸ್ಟ್ ಅದಾಗಿ ಮೇಲೆ ಬಿ ಇಂದ ಒಂದು ಲಂಬಾರ್ಧಕ ರಚನೆ ಮಾಡ್ಕೋಬೇಕು. ಅದನ್ನು ಸೊ ನೀವು ಕೈವಾರದಿಂದನೂ ರಚನೆ ಮಾಡ್ಕೋಬೋದು, ಇಲ್ಲ ಅಂದರೆ ಪ್ರೊಟೆಕ್ಟರ್ ಯೂಸ್ ಮಾಡಿ ಕೂಡ ಮಾಡ್ಕೋಬೋದು. ಸೊ ಪ್ರೊಟೆಕ್ಟರ್ ಯೂಸ್ ಮಾಡಿದ್ರಿ ಅಂದರೆ ಏನಾಗುತ್ತೆ, ಬಿ ಮೇಲೆ ಕರೆಕ್ಟಾಗಿ ಆ ಮಧ್ಯ ಬಿಂದು ಇರುತ್ತಲ್ಲ, ಕರೆಕ್ಟಾಗಿ ನೋಡ್ಕೊಳ್ರಿ. ಕೆಲವರು ಕೋನಮಾಪಕ ಇಟ್ಕೊಳೋದು ಮಿಸ್ಟೇಕ್ ಮಾಡೋದ್ರಿಂದ ಸೊ ನಿಮ್ಮದು ಉತ್ತರ ಏನಾಗುತ್ತೆ, ತಪ್ಪಾಗೋ ಚಾನ್ಸಸ್ ಇರುತ್ತೆ. ಕರೆಕ್ಟಾಗಿ ನೋಡ್ಕೊಳ್ರಿ. ಸೊ ಇಲ್ಲೇನಿದೆ, ಬಿ ಇದೆ ಅಲ್ವಾ. ಸೊ ಈ ಬಿ ಮೇಲೆ ಈ ನಡುವೆ ಗೆರೆ ಎಲ್ಲ ಇದು. ಓಕೆ, ಇದೇನು ಮಾಡಬೇಕು, ಕರೆಕ್ಟಾಗಿ ಇಲ್ಲ ಎಕ್ಸಾಕ್ಟಾಗಿ ಈ ಲೈನ್ ಮೇಲೆ ಈ ಲೈನ್ ಮೇಲೂ ಈ ಲೈನ್ ಇದೆಯಲ್ಲ, ಈ ಲೈನ್ ಮೇಲೂ ಕೋಇನ್ಸಿಡೆಂಟ್ ಆಗಬೇಕು, ಈ ಲೈನ್ ಮೇಲೂ ಕರೆಕ್ಟಾಗಿ ಬರ್ಬೇಕು. ನೋಡಿ ನೋಡಿ, ಈ ಲೈನ್ ಆಗಿಲ್ಲ, ಈ ಲೈನು ಈ ಲೈನು ನೋಡಿ. ಓಕೆ ಓಕೆ ಓಕೆ, ಕರೆಕ್ಟಾಗಿ 90 ಡಿಗ್ರಿ ಇದೆ ಅಲ್ವಾ.
ಓಕೆ, 90 ಡಿಗ್ರಿಗೆ ಇಲ್ಲಿ ಮಾರ್ಕ್ ಮಾಡಿದ್ದೆ ನೋಡಿ, ಮಾರ್ಕ್ ಮಾಡಿಕೊಂಡು 90 ಡಿಗ್ರಿ ಎಳೆದಿದ್ದೀನಿ. ಓಕೆ, ಸೊ 90 ಡಿಗ್ರಿ ಕನ್ಸ್ಟ್ರಕ್ಷನ್ ಆಗಿ ಮೇಲೆ ಈ ಅರ್ಧ ಸರ್ಕಲ್ಲು ಮತ್ತೆ ಅಂದರೆ ಈ ಅರ್ಧ ಸರ್ಕಲ್ಲು ಮತ್ತು ಈ ಲಂಬ ಅರ್ಧಕ್ಕೆ ಎಲ್ಲಿ ಪಾಯಿಂಟ್ ಕೂಡುತ್ತೆ ಇಲ್ಲಿ ಕೂಡುತ್ತೆ, ಅದಕ್ಕೆ ಪಿ ಅಂತ ಹೆಸರು ಕೊಟ್ಟಿದ್ದೀನಿ. ಬಿ ಮತ್ತು ಪಿ ಅಳತೆಯನ್ನು ತಗೋಬೇಕು ಕೈವಾರದಿಂದ. ಈ ರೀತಿ ಬಿ ಮತ್ತು ಪಿ ಅನ್ನು ಅಳತೆಯನ್ನು ತಗೊಂಡು ಒಂದು ಸರ್ಕಲನ್ನು ಎಳಿಬೇಕು. ಅದು ಹೋಗಿ ಲೈನ್ ಮೇಲೆ ಕಟ್ಟಾಗುತ್ತಲ್ಲ, ಆ ಕಟ್ಟಾಗಿರೋ ಲೈನ್ ಏನಾಗುತ್ತಪ್ಪ ಅಂದರೆ ಅದು √3.5. ಸೊ ಇಲ್ಲಿ ಆಗಿ ಮೇಲೆ 1 ಸೆಂಟಿಮೀಟರ್ ತೊಗೊಂಡಿರ್ತೀವಲ್ಲ, ಬಿ ಇಂದ ಸಿಗೆ 1 ಸೆಂಟಿಮೀಟರ್ ತೊಗೊಂಡಿರ್ತೀವಲ್ಲ, ಇಲ್ಲಿಂದ ನೆಕ್ಸ್ಟ್ ಒಂದು 4 ಸೆಂಟಿಮೀಟರ್ವರೆಗೂ ಸ್ಕೇಲನ್ನು ಯೂಸ್ ಮಾಡಿ ಏನು ಮಾಡ್ಕೋಬೇಕು, ಒಂದೊಂದು ಸೆಂಟಿಮೀಟ್ರಿಗೆ ಅಳತೆ ಮಾಡಿಕೊಂಡು ಎಳ್ಕೊಂಡು ಲೈನ್ ಎಳ್ಕೊಂಡಿರಬೇಕು. ಆಯಿತಾ? ಅದಾಗಿ ಮೇಲೆ ಕಟ್ಟಾಗುತ್ತೆ. ಕಟ್ಟಾದಾಗ ನಮಗೆ ಸಿಗುತ್ತೆ. ಸೊ √3.5 ಬೆಲೆ ಏನಾಗುತ್ತಪ್ಪ ಅಂದರೆ 1.87 ಸಮಥಿಂಗ್ ಬರುತ್ತೆ. ಸೊ ಇಲ್ಲಿ 1 ಪಾಯಿಂಟ್ ಅಂದರೆ ಬಿ ಇಂದ ಇಲ್ಲಿಗೆ 0 1 ಆಗುತ್ತೆ, 1ರಿಂದ ಇಲ್ಲಿಗೆ 2 ಆಗುತ್ತೆ. ಅಂದರೆ 1.2ಗಿನ್ನೂ ಟಚ್ ಆಗಿಲ್ಲ. ಇಲ್ಲಿ ನೋಡಿ 2 ಇಲ್ಲಿದೆ, ಇನ್ನೂ ಟಚ್ ಆಗಿಲ್ಲ, ಅಂದರೆ 1.8 ಸಮಥಿಂಗ್ ಬರುತ್ತೆ. Thank you for watching my video. Thank you for supporting me. Please ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಮತ್ತು ಕಮೆಂಟ್, ಲೈಕ್, ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you.